Hello everyone, welcome back to my daily cooking vlogs. ಇವತ್ತಿನ ವಿಡಿಯೋ ಶುಕ್ರವಾರ ಸಂಜೆಯಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಸಂಜೆ ನೈಟ್ ಡಿನ್ನರಿಗೆ ಮನೆಯಲ್ಲೇ ಬೆಳೆದಿರೋಂಥ ಮೆಂತ್ಯ ಸೊಪ್ಪಿಂದ ಏನಾದರೂ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿ, ಮೆಂತ್ಯ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ. ಇದು ಮೆಂತ್ಯ ಬೀಜ ಮನೆಯಲ್ಲೇ ಅಡುಗೆಗೆ ಅಂತ ತಂದು ಇಟ್ಕೊಂಡಿರ್ತೀವಿ ನೋಡಿ, ಮೆಂತ್ಯ ಕಾಳು ಅದನ್ನೇ ಹಾಕಿದಷ್ಟೇ ಒಂದೇ ಒಂದು ತಿಂಗಳಲ್ಲಿ ಎಷ್ಟು ಚೆನ್ನಾಗಿ ಇದು ಸೊಪ್ಪು ಬಂದಿದೆ. ಇಲ್ಲಿ ತಿಂಗ್ಳಿಗೆ ಒಂದು ಸಲ ಅಥವಾ ತಿಂಗ್ಳಿಗೆ ಎರಡು ಸಲ ನಿಮಗೆ ಎಷ್ಟು ಬೇಕೋ ಅಷ್ಟು. ನನಗೆ ಇಷ್ಟು ತಿಂಗ್ಳಿಗೆ ಒಂದು ಸಲ ಸಾಕಾಗುತ್ತೆ. ಅಂದರೆ ಸುಮಾರು ಒಂದೂವರೆ ಕಟ್ಟಾಗುವಷ್ಟು ಫ್ರೆಶ್ ಮೆಂತ್ಯ ಸೊಪ್ಪು ಬಂದಿದೆ ಇಲ್ಲಿ. ಸಾಕು, ತಿಂಗ್ಳಿಗೆ ಒಂದು ಸಲ ಈ ರೀತಿ ನಾನು ಬೆಳ್ಕೊತೀನಿ. ನಾನು ಬೇಕು ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಪಾಟಿಗೆ ಹಾಕ್ಕೊಂಡ್ರೆ ಇದರಷ್ಟೇ ಇನ್ನೊಂದು ಸ್ವಲ್ಪನೂ ಸಹ ಸಿಗುತ್ತೆ. ಹಾಗೆ ಸಂಜೆ ಇನ್ನೂ ಸ್ವಲ್ಪ ಟೈಮ್ ಇದೆ ಅಡುಗೆಗೆ ಅಂತ ಅಂದ್ಬಿಟ್ಟು ಮೆಂತ್ಯ ಸೊಪ್ಪೆಲ್ಲ ಕಟ್ ಮಾಡಿ ಹಾಗೆಯೇ ಇಲ್ಲಿ ಇಟ್ಟು ನಾನು ಟೆರೆಸಿಗೆ ಹೋದೆ. ಟೆರೆಸಲ್ಲೂ ಸ್ವಲ್ಪ ಅರಿಶಿನ ಎಲ್ಲ ಹಾಕಿದ್ದೆ ನೋಡಿ ಪಾಟಿಗೆ. ಅದು ಅರಿಶಿನದ ಎಲೆ ಎಲ್ಲ ಸ್ವಲ್ಪ ಒಣಗಿತ್ತು, ಅದನ್ನು ಸ್ವಲ್ಪ ಅರಿಶಿನ ಎಲ್ಲ ಎಷ್ಟು ಬರುತ್ತೆ ನೋಡೋಣ, ತೆಗಿಯೋಣ ಅಂತ ಅಂದ್ಬಿಟ್ಟು ಇಲ್ಲಿ ಅರಿಶಿನದ ಪಾಟ್ನ ತೊಗೊಂಡು ಬಂದು ಇಲ್ಲಿ ಕೆಳಗಡೆ ತೆಗಿತಾ ಇದ್ದೀನಿ. ಇದು ಹಾಕಿ ಸುಮಾರು ಒಂದು ಆರು ತಿಂಗಳು ಆಗಿದೆ ಅಂತ ಅನಿಸುತ್ತೆ, ಆರು ಏಳು ತಿಂಗಳಾಗಿದೆ. ಆರು ಏಳು ತಿಂಗಳಾದ ನಂತರದ್ದು ಇದು ಓಪನ್ ಮಾಡ್ತಾ ಇರೋದು. ಇಲ್ಲೇ ಮನೆ ಹತ್ತಿರ ಒಬ್ಬರು ಸುಮ್ಮನೆ ಒಂದು ಅರ್ಶಿನದ್ದು ಇದು ಕೊಟ್ಟಿದ್ರು ಗೆಡ್ಡೆ, ಅದು ಒಂದೇ ಒಂದು ಹಾಕಿದ್ದು ಪುಟಾಣಿದು. ನೋಡೋಣ ಎಷ್ಟಾಗಿದೆ ಅಂತ. ಫಸ್ಟ್ ಟೈಮ್ ಆ್ಯಕ್ಚುಲಿ ಇದು ಅರಿಶಿನ ನಾವು ಮನೆಯಲ್ಲಿ ಮಾಡ್ತಾ ಇರೋದು. ಶುಂಠಿ ಎಲ್ಲ ಈ ಹಿಂದೆ ಎಲ್ಲ ಹಾಕ್ತಾ ಇದ್ದೆ, ಆದರೆ ಇವಾಗ ಇವಾಗ ಶುಂಠಿ ಏನೊಂದು ಐದು ಹತ್ತು ರೂಪಾಯಿ ಕೊಟ್ಟರೆ ಸಿಕ್ಬಿಡುತ್ತಲ್ಲ ಅಂತ ಅಂದ್ಬಿಟ್ಟು ಆರು ಏಳು ತಿಂಗಳಿಗೆಲ್ಲ ಬೇಡ ಅಂತ ಅಂದ್ಬಿಟ್ಟು ಈ ಸಲ ಶುಂಠಿನ ಹಾಕಿಲ್ಲ ನಾನು. ಹಸಿ ಅರಿಶಿನದಿಂದ ಯಾವುದಾದ್ರೂ ರೆಸಿಪೀಸ್ ಮಾಡ್ಬೋದಾ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಗೊತ್ತಿಲ್ಲ, ಅಂದರೆ ಕಡಿಮೆ ಕ್ವಾಂಟಿಟಿನೇ ನನಗೆ ಅರಿಶಿನ ಸಿಕ್ಕಿರೋದು. ಇದನ್ನು ಒಣಗಿಸಿ ಮಿಲ್ಲಿಗೆ ಮಾಡಿಸೋ ಅಷ್ಟೆಲ್ಲ ಏನು ಜಾಸ್ತಿ ಸಿಕ್ಕಿಲ್ಲ. ನೋಡೋಣ, ಒಣಗಿಸ್ತೀನಿ, ಇಲ್ಲ ಇದರಲ್ಲೇ ಚೆನ್ನಾಗಿ ಬೇರು ಬಂದಿರೋದನ್ನು ಇನ್ನೊಂದು ಸ್ವಲ್ಪ ಪಾಟಿಗೆ ಹಾಕ್ಬಿಟ್ಟು ಇನ್ನು ನೆಕ್ಸ್ಟ್ ಒಂದು ಆರು ಏಳು ತಿಂಗಳು ಬಿಟ್ಟರೆ ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಅರಿಶಿನ ಸಿಗುತ್ತೆ. ಸೊ ನೋಡೋಣ, ಇನ್ನೂ ಪ್ಲ್ಯಾನ್ ಮಾಡಿಲ್ಲ, ಒಣಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಒಂದು ಕಾಲು ಕೆ ಜಿ ಕಾಲು ಕೆ ಜಿಗಿಂತ ಜಾಸ್ತಿನೇ ಬಂದಿದೆ ಅರಿಶಿನ, ಅಷ್ಟು ಚೆನ್ನಾಗಿ ಬಂದಿದೆ ಇಷ್ಟು ಒಂದೇ ಒಂದು ಸಣ್ಣ ಪಾಟಲ್ಲಿ ನನಗೆ. ನಾವಾಗೆ ಆರ್ಗ್ಯಾನಿಕ್ ಆಗಿ ಬೆಳೆದಿರೋದು ನೋಡಿ, ಸ್ವಲ್ಪನೂ ಪೆಸ್ಟಿಸೈಡ್ಸ್ ಇಲ್ಲ, ಸ್ವಲ್ಪನೂ ಕೆಮಿಕಲ್ಸ್ ಯೂಸ್ ಮಾಡಿಲ್ಲದೆ ಬೆಳೆದಿರೋ ಅಂಥ ಅರಿಶಿನ ರೆಡಿ ನಮ್ಮ ಮನೆಯಲ್ಲಿ. ಹಾಗೆಯೇ ಮೆಂತ್ಯ ಸೊಪ್ಪು ಅದರದ್ದು ಬೇರೆಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ನಾನು ಇಲ್ಲಿ ಒಂದು ಟವಲ್ ಮೇಲೆ ಆರಾಕಿಟ್ಟಿದ್ದೆ. ರಾತ್ರಿ ಅದರಲ್ಲಿ ಅಡುಗೆ ಮಾಡೋಕ್ಕಾಗಲಿಲ್ಲ, ಸೊ ಇಡೀ ರಾತ್ರಿ ತೊಳೆದ್ಬಿಟ್ಟು ಹಾಗೆ ಟವಲ್ ಮೇಲೆ ಆರಾಕಿಟ್ಟಿದ್ದೆ. ಇದು ಬೆಳಗ್ಗೆ, ಶನಿವಾರ ಬೆಳಗ್ಗೆ ಇಲ್ಲಿ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ ನಾನು. ಮೆಂತ್ಯ ಸೊಪ್ಪಿನ ಚಪಾತಿ ಅಥವಾ ಪರೋಟ, ಅದ್ರ ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ. ಬೆಂಡೆಕಾಯಿ ಒಂದು ಅರ್ಧ ಕೆ ಜಿ ಆಗೋಷ್ಟು ಬೆಂಡೆಕಾಯಿ ಇತ್ತು. ಗೊಜ್ಜು ಮಾಡಿದ್ರೆ ಸ್ವಲ್ಪ ಜಾ ಕ ಜಾಸ್ತಿ ಆಗಿಬಿಡುತ್ತೆ ಬೆಂಡೆಕಾಯಿ ಅಂತ ಅಂದ್ಬಿಟ್ಟು ಪಲ್ಯ ಮಾಡಿದ್ರೆ ಕರೆಕ್ಟಾಗಿ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಹುಡಿ ಪಲ್ಯ ಮಾಡ್ತಾಯಿದ್ದೀನಿ.
ಬೆಂಡೆಕಾಯಿ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಒಂದು ಬಾಣಲೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಬೆಂಡೆಕಾಯಿ ಏನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಅರ್ಧ ಕೆ ಜಿ ಆಗುವಷ್ಟು ಅದನ್ನು ಹಾಕಿ ಅದರಲ್ಲಿ ಲೋ ಇರೋವಂಥ ಲೋಳೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡಾಗ ಚೆನ್ನಾಗಿ ಅನಿಸುತ್ತೆ, ಬೆಂಡೆಕಾಯಿ ಗರ್ಗರಿಯಾಗೂ ಆಗುತ್ತೆ, ತಿನ್ಬೇಕಾದ್ರೂ ಸ್ವಲ್ಪನೂ ಅದರದ್ದು ಲೋಳೆ ಅಂಶ ಇರೋದಿಲ್ಲ. ಇದೊಂದು ಸ್ವಲ್ಪ ಟೈಮ್ ಬೇಕು, ಒಂದು ಇಪ್ಪತ್ತರಿಂದ ಹದಿನೈದು ನಿಮಿಷನಾದರೂ ಬೇಕಾಗುತ್ತೆ ಅದು ಬೆಂಡೆಕಾಯಿ ಫ್ರೈ ಆಗೋದು. ಅಷ್ಟರಲ್ಲಿ ಈ ಮೆಂತ್ಯ ಸೊಪ್ಪನ್ನು ನಾನು ಒಣಗಿಸಿಟ್ಕೊಂಡಿದ್ದೆ ಅಲ್ವಾ, ಅಂದರೆ ತೊಳೆದುಬಿಟ್ಟು ಆರಕ್ಕಿಟ್ಟಿದ್ದೆ ಅಲ್ವಾ, ಇದನ್ನು ತುಂಬಾ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಮೆಂತ್ಯ ಸೊಪ್ಪಿನ ಚಪಾತಿಗೆ ಆದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಸ್ವಲ್ಪನೂ ಕಹಿ ಏನೂ ಬರೋದಿಲ್ಲ ಇದು. ಕೆಲವೊಬ್ರಿಗೆ ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿಬಿಟ್ರೆ ಕಹಿ ಬರುತ್ತೇನೋ ಅಂತ ಅನಿಸುತ್ತೆ, ಖಂಡಿತ ಕಹಿ ಬರೋದಿಲ್ಲ. ಆದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ ನೋಡಿ. ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನಾನು ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಈ ರೀತಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ ನಾನು. ಇವಾಗ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಅರಿಶಿನ, ಖಾರದ ಪುಡಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ತಾ ಹೋಗೋಣ. ಬೇಕಿದ್ದರೆ ಹಸಿರು ಮೆಣಸಿನ್ಕಾಯಿನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಬೋದು. ನಾನು ಖಾರದ ಪುಡಿನ ಹಾಕಿದ್ದೀನಿ. ಹಾಗೆಯೇ ಒಂದು ಮೂರು ಕಪ್ ಆಗುವಷ್ಟು ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಾರ್ಮಲ್ ಕೋಲ್ಡ್ ವಾಟರ್ನೇ ಹಾಕಿ ಇದು ಸ್ವಲ್ಪ ತೆಳುವಾಗಿ ಕಲಿಸ್ಬೇಕು. ತುಂಬ ಗಟ್ಟಿ ಮಾಡ್ಕೋಬಾರ್ದು. ತುಂಬ ಗಟ್ಟಿ ಮಾಡಿಕೊಂಡ್ರೆ ಪರೋಟ ಚಪಾತಿ ಎಷ್ಟು ಸಾಫ್ಟಾಗಿ ತೆಳುವಾಗಿ ನಮಗೆ ಬರಲ್ಲ, ಇದು ಸ್ವಲ್ಪ ಗಟ್ಟಿನೇ ಬರುತ್ತೆ ಅರಿಬೇಕಾದ್ರೆ ಸ್ವಲ್ಪ, ಏಕೆಂದರೆ ಸೊಪ್ಪೆಲ್ಲ ಹಾಕಿರ್ತೀವಿ ಅಲ್ವಾ, ಅಷ್ಟು ಅರಿಬೇಕಾದ್ರೆ ತೆಳು ಹಾಗೆ ಮಾಡೋದಕ್ಕಾಗೋದಿಲ್ಲ ಇದು. ಹಾಗಾಗಿ ಚಪಾತಿ ಹಿಟ್ಟನ್ನು ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೊಳ್ಳಿ, ತೀರಾ ಕೈಗೆ ಅಂಟೋ ರೀತಿನಲ್ಲೂ ಅಲ್ಲ. ನೋಡಿ ಇಷ್ಟು ಈ ರೀತಿ ತೆಳುವಾಗಿ ಕಲಿಸ್ಕೊಂಡು ಒಂದು ಮುಚ್ಚಳನ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನ ನೆನಿಲಿಕ್ಕೆ ಬಿಡಿ. ಅದಕ್ಕೆ ಏನು ಮಸಾಲೆ ಎಲ್ಲ ಹಾಕಿರ್ತೀವಿ ಹಿಟ್ಟಿನೊಟ್ಟಿಗೆ ಚೆನ್ನಾಗಿ ಮಿಕ್ಸಪ್ ಆಗುತ್ತೆ. ಅಷ್ಟರಲ್ಲಿ ಫ್ರೈ ಮಾಡ್ಕೊಂಡು ಮಾಡೋಕ್ಕಿಟ್ಟಿದ್ದೆ ಅಲ್ವಾ ಬೆಂಡೆಕಾಯಿ, ಅದನ್ನು ಸಹ ಚೆನ್ನಾಗಿ ಫ್ರೈ ಆಗಿತ್ತು. ಬೇರೆ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿ ಮತ್ತೆ ಅದೇ ಬಾಣಲಿಗೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕಿ ಇದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಬೇಡ ಅಂತ ಅಂದರೆ ನೀವು ಇಂಗನ್ನು ಸಹ ಹಾಕ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆ ಒಂದು ಈರುಳ್ಳಿ, ಈರುಳ್ಳಿನೂ ಒಂದು ಒಂದು ಹತ್ತು ಹದಿನೈದು ಸೆಕೆಂಡ್ ಫ್ರೈ ಮಾಡಬೇಕು ಅಷ್ಟೇ. ಈ ಬೆಂಡೆಕಾಯಿ ಪಲ್ಯಕ್ಕೆ ಸ್ವಲ್ಪ ಟೊಮ್ಯಾಟೊ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಬರುತ್ತೆ. ಹಾಗಾಗಿ ಒಂದು ಈರುಳ್ಳಿ, ಒಂದು ಈರುಳ್ಳಿಗೆ ಎರಡು ಟೊಮ್ಯಾಟೊ ಹಾಕಿದ್ದೀನಿ. ಟೊಮೆಟೊ ಹಾಕ್ತಿದ್ದ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಬಿಟ್ಟು ಟೊಮೆಟೊ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗೋವರೆಗೆ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಸಾಫ್ಟ್ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ಸಾಂಬಾರು ಪುಡಿ ಸೇರಿಸ್ತಾ ಇದ್ದೀನಿ. ಸಾಂಬಾರು ಖಾರದ ಪುಡಿ, ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎರಡೂ ಮಿಕ್ಸ್ ಆಗಿರೋವಂಥದ್ದು ಎರಡು ಸ್ಪೂನ್ ಹಾಕಿದ್ದೀನಿ. ಒಂದೇ ಒಂದು ಸ್ವಲ್ಪ ನೀರನ್ನು ಹಾಕಿ ಇದು ಪುಡಿ ಮಸಾಲೆ ಸೀದೋಗಬಾರ್ದು ಅಂತ ಅಷ್ಟೇ ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಬೆಂಡೆಕಾಯಿ ಅದನ್ನು ಸೇರಿಸಿ ಇದಕ್ಕೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಸಹ ಹಾಕಿ ಮಿಕ್ಸ್ ಮಾಡಿದ್ರೆ ಬೆಂಡೆಕಾಯಿ ಹುಡಿ ಪಲ್ಯ ರೆಡಿ.
ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಈ ರೀತಿ ಮೆಂತ್ಯ ಸೊಪ್ಪಿನ ಪರೋಟ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಸೈಡ್ ಡಿಶ್ ಆಗಿಯೂ ಸಹ ತಿನ್ಬೋದು. ಇವಾಗ ಪಲ್ಯ ರೆಡಿ ಆಯಿತು. ಈ ಕಡೆ ಪರೋಟಾಗೂ ಸಹ ರೆಡಿ ಮಾಡಿಟ್ಕೋತಾ ಇದ್ದೀನಿ ನಾನು. ಒಂದು ಸ್ವಲ್ಪ ಪೂರಿ ಸೈಜಿಗೆ ಪರೋಟಾನ ತಟ್ಬಿಟ್ಟು ಮಧ್ಯೆ ಒಂದು ಎರಡು ಡ್ರಾಪ್ ಎಣ್ಣೆನ ಹಾಕಿ ಇದನ್ನು ಟ್ರಯಾಂಗಲ್ ಶೇಪ್ಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದನ್ನು ಮತ್ತೆ ಗೋಧಿ ಹಿಟ್ಟಿನಲ್ಲಿ ಹೊರಳಿಸ್ಬಿಟ್ಟು ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ತುಂಬ ತೆಳುನೂ ಬೇಡ, ತುಂಬ ದಪ್ಪನೂ ಬೇಡ. ಯೂಶ್ವಲಿ ಪರೋಟ ಅಂತ ಅಂದ ತಕ್ಷಣ ಚಪಾತಿಗಿಂತ ಸ್ವಲ್ಪ ಮಂದವಾಗೇ ಇರುತ್ತೆ, ಹಾಗಾಗಿ ಸ್ವಲ್ಪ ದಪ್ಪದಾಗೇ ಲಟ್ಟಿಸಿ ಇಟ್ಕೊಳ್ಳಿ. ಸೊ ತವಾನ ಇಲ್ಲಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಪರೋಟಗಳನ್ನ ನಾನು ಸಹ ಇಲ್ಲಿ ಸೈಡ್ ಬೈ ಸೈಡ್ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಚಪಾತಿ ಆಗಲಿ ಪರೋಟ ಆಗಲಿ ಈ ರೀತಿ ತ್ರಿಕೋಣಾಕಾರವಾಗಿ ಫೋಲ್ಡ್ ಮಾಡಿನೇ ಮಾಡೋದು. ಲೇಯರ್ ಲೇಯರ್ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗುತ್ತೆ ಪರೋಟ. ಹಾಗಾಗಿ ಒನ್ಸ್ ತವಾ ಕಾಯ್ತಾ ಇದ್ದ ಹಾಗೆಯೇ ಇದು ರೆಡಿ ಮಾಡಿಟ್ಕೊಂಡಿರೋಂಥ ಪರೋಟ ಹಾಕಿ ಸ್ವಲ್ಪ ಎಣ್ಣೆ ಸೈಡ್ನಲ್ಲೂ ಹಾಕಬೇಕು, ಮೇಲ್ಗಡೆನೂ ಹಾಕಿ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಎರಡೂ ಕಡೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ರಿಸ್ಪಾಗಿ ಬೇಯಿಸ್ಕೊಳ್ಳಿ. ಸ್ವಲ್ಪ ಬೆಂದಿದೆ ಅಂತ ತೆಗೆಯೋದಕ್ಕಿಂತನೂ ಸ್ವಲ್ಪ ಕ್ರಿಸ್ಪಾಗಿ ಬೇಯಿಸ್ಕೊಂಡ್ರೆ ಇದು ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬ ಜಾಸ್ತಿ ಸೀದೋಗೋ ರೀತಿನಲ್ಲೂ ಮಾಡ್ಕೋಬಾರ್ದು, ಏಕೆಂದರೆ ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿರ್ತೀವಿ ಅಲ್ವಾ, ನಮಗೆ ಗೊತ್ತಾಗೋದೂ ಇಲ್ಲ ಅದು ಕಲರ್ ಚೇಂಜ್ ಆಗೋದು, ಕರೆಕ್ಟಾಗಿ ಸೀದೋಗ್ತಾ ಇದೆಯೇನೋ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕ್ರಿಸ್ಪ್ ಆಗ್ತಾ ಇದೆ ಅನ್ನೋವಾಗೇ ತೆಗೆದು ನೀವು ಸರ್ವ್ ಮಾಡಿಕೊಂಡ್ರೆ ರೆಡಿಯಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಇಂಥದೇ ಪಲ್ಯ ಬೇಕು ಅಂತಲೇ ಏನಿಲ್ಲ, ಏಕೆಂದರೆ ಈ ಪರೋಟಾದಲ್ಲೇ ಎಲ್ಲ ಮಸಾಲೆನೂ ಹಾಕಿರ್ತೀವಿ ನಾವು. ಮೆಂತ್ಯ ಸೊಪ್ಪು, ಖಾರದ ಪುಡಿ ಎಲ್ಲ ಹಾಕಿರೋದ್ರಿಂದ ಜಸ್ಟ್ ಮೊಸರಲ್ಲೂ ಚೆನ್ನಾಗಿರುತ್ತೆ, ಮೊಸರು ಉಪ್ಪಿನಕಾಯಿನಲ್ಲೂ ಚೆನ್ನಾಗಿರುತ್ತೆ. ಆದರೆ ನಮ್ಮನೆಯಲ್ಲಿ ಮೊಸರು ಹಿತೈಷ್ ತಿನ್ನಲ್ಲ, ಇನ್ನು ಉಪ್ಪಿನಕಾಯಿ ಹಾಕಿದ್ರೆ ಪ್ರದೀಪ್ ತಿನ್ನಲ್ಲ. ಹಾಗಾಗಿ ಈ ರೀತಿ ಯಾವುದಾದ್ರೂ ಒಂದು ಪಲ್ಯನ ಹಾಕಿ ನಾನು ಸರ್ವ್ ಮಾಡ್ತೀನಿ. ಬೆಳಗಿನ ತಿಂಡಿ ಸ್ವಲ್ಪ ಲೇಟೇನೆ ಆಯಿತು ಇವತ್ತು, ಹತ್ತುವರೆ ಮೇಲೇ ಆಯಿತು. ಹಿತೈಷ್ಗೆ ಬೆಳಗ್ಗೆ ಸ್ಕೂಲಿಗೆ ನಾನು ಬರೀ ಜಸ್ಟ್ ಮ್ಯಾಗಿ ಮಾಡಿ ಕಳಿಸಿದ್ದೆ ಅವನಿಗೆ, ಇದೆಲ್ಲ ಅಷ್ಟು ಬೇಗ ಪ್ರಿಪೇರ್ ಮಾಡೋಕ್ಕೆ ಆಗಲಿಲ್ಲ ಅಂತ ಅಂದ್ಬಿಟ್ಟು. ಸೊ ಅವನು ಮಧ್ಯಾಹ್ನ ಬರ್ತಿದ್ದ ಹಾಗೇ ಪರೋಟ ತಿಂತಾನೆ. ಇಲ್ಲಿ ಬೆಳಗಿನ ತಿಂಡಿಗೆ ನಾನು ಹಾಗೆ ಪ್ರದೀಪ್ ಇಬ್ಬರೂ ಮೆಂತ್ಯ ಸೊಪ್ಪಿನ ಪರೋಟ ಹಾಗೆಯೇ ಬೆಂಡೆಕಾಯಿ ಪಲ್ಯ ಟೇಸ್ಟ್ ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಹಾಗೆಯೇ ನೋಡಿ ಅರಿಶಿನ ಒಂದಿನ ಒಣಗಿದ ಮೇಲೆ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಅರಿಶಿನದಿಂದ ಯಾವುದಾದ್ರೂ ರೆಸಿಪೀಸ್ ಮಾಡ್ಬೋದಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೋಡ್ತೀನಿ, ಸಾಧ್ಯ ಆದರೆ ಟ್ರೈ ಮಾಡ್ತೀನಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಕುಕ್ಕಿಂಗ್ ವ್ಲಾಗ್ ಜೊತೆಗೆ ನಾನು ಸಹ ಸಿಗ್ತೀನಿ. ಸಾಧ್ಯ ಆದರೆ ಕೆಲವೊಂದು ಗಾರ್ಡನಿಂಗ್ ಟಿಪ್ಸ್ ಅಥವಾ ವೀಡಿಯೋಸ್ನೂ ಸಹ ಅದರಲ್ಲಿ ಆ್ಯಡ್ ಮಾಡಿರ್ತೀನಿ. ಇಲ್ಲಿಗೆ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಾನು ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವೀಡಿಯೋಲಿ.